ಕುಖ್ಯಾತ ಕಿಡ್ನಾಪರ್ ಹಾಗೂ ದರೋಡೆಕೋರ ಬಾಂಬೆ ಸಲೀಂ ಹಾಗೂ ಆತನ ಸಹಚರರು ಜೈಲಿನಲ್ಲಿ ಸಹಾಯಕ ಜೈಲರ್ ಮೇಲೆಯೇ ಹಲ್ಲೆ ಮಾಡಿ ಗೂಂಡಾಗಿರಿ ದಾಂಧಲೆ ನಡೆಸಿರುವ ಘಟನೆ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರಾಗೃಹದಲ್ಲಿ ನಡೆದಿದೆ. ಅಂದಹಾಗೆ, ನ್ಯಾಯಾಲಯಕ್ಕೆ ಕರೆದೊಯ್ಯುವ ಮಾಹಿತಿ ಮೊದಲೇ ಕೊಟ್ಟಿಲ್ಲ ಅಂತ ಕ್ಯಾತೆ ತೆಗೆದು ಜೈಲಿನ ಮುಖ್ಯ ವೀಕ್ಷಕ ದ್ವಾರಪಾಲಕನ ಮೇಲೆ ಹಲ್ಲೆಗೆ ಯತ್ನಿಸಿದ್ದಾರೆ. ಈ ವೇಳೆ ಅಡ್ಡ ಬಂದ ಸಹಾಯಕ ಜೈಲರ್ ಮಲ್ಲಿಕಾರ್ಜುನ ಬೀಗದ ಕೈ ಕಸಿದುಕೊಂಡು ದಾಸ್ತಾನು ಕೊಠಡಿಯಲ್ಲಿ ಕೂಡಿ ಹಾಕಿ ಹಲ್ಲೆ ಮಾಡಿರ್ತಾರೆ. ನಂತರ ಅಡುಗೆ ಮನೆಗೆ ನುಗ್ಗಿ ಅಡುಗೆ ಎಲ್ಪಿಜಿ ಸಿಲಿಂಡರ್ ಹಾಗೂ ಅಗ್ನಿ ನಿರೋಧಕ ಸಿಲಿಂಡರ್ಗಳನ್ನ ಎಸೆದು ದಾಂಧಲೆ ಮಾಡಿದ್ದಾರೆ. ಇದೆಲ್ಲ ಕೃತ್ಯವನ್ನ ರೆಕಾರ್ಡ್ ಮಾಡುತ್ತಿದ್ದ ಬಾಡಿ ವಾರ್ನ್ ಕ್ಯಾಮೆರಾ ಸಹ ಕಿತ್ತುಕೊಂಡು ಹೊಡೆದು ಹಾಕಿದ್ದಾರೆ. ನಂತರ ಸ್ಥಳಕ್ಕೆ ಪೊಲೀಸರು ಆಗಮಿಸಿ ಪರಿಸ್ಥಿತಿ ನಿಭಾಯಿಸಿದ್ದಾರೆ. ಈ ಸಂಬಂಧ ಜೈಲಿಗೆ ಕಾರಾಗೃಹ ಇಲಾಖೆಯ ಡಿಐಜಿ ದಿವ್ಯಶ್ರೀ ಭೇಟಿ ಮಾಡಿ ಪರಿಶೀಲನೆ ನಡೆಸಿದ್ರು. ಇನ್ನು ಚಿಕ್ಕಬಳ್ಳಾಪುರ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಲಾಗಿದೆ. ಇನ್ನು ಜೈಲು ಅಧಿಕಾರಿ ಮೇಲೆಯೇ ಬಾಂಬೆ ಸಲೀಂ ಹಲ್ಲೆ ಪ್ರಕರಣ ಸಂಬಂಧ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾರಾಗೃಹಕ್ಕೆ ಡಿಐಜಿ ದಿವ್ಯಶ್ರೀ ಭೇಟಿ ಮಾಡಿ ಮಾತನಾಡಿದ್ದು, ಗಲಾಟೆ ಪ್ರಕಾರ ಕಾನೂನು ಕ್ರಮ ಕೈಗೊಳ್ಳಲಾಗುವುದು. ಖೈದಿಗಳೇ ಜೈಲು ಅಧಿಕಾರಿಗಳ ಮೇಲೆ ಗಲಾಟೆ ಮಾಡಿದ್ದಾರೆ. ನ್ಯಾಯಾಲಯಕ್ಕೆ ಹೋಗುವಾಗ ಮಾಹಿತಿ ಕೊಟ್ಟಿಲ್ಲ ಅಂತ ಗಲಾಟೆ ನಡೆಸಿದ್ದು, ಈ ಬಗ್ಗೆ ಚಿಕ್ಕಬಳ್ಳಾಪುರ ಗ್ರಾಮಾಂತರ ಠಾಣೆಗೆ ದೂರು ನೀಡಿದ್ದೇವೆ ಎಂದರು.
ಎಲ್ಲರಿಗೂ ನಮಸ್ಕಾರ. ನಮ್ಮ ಚಿಕ್ಕಬಳ್ಳಾಪುರಲ್ಲಿ ಡಿಸ್ಟ್ರಿಕ್ಟ್ ಜೈಲಲ್ಲಿ ಬೇರೆ ಬೇರೆ ಘಟನಾ ನಡೆದಿದೆ ಆರೋಪಿ ಮಧ್ಯದಲ್ಲಿ. ಬೇಸಿಕ್ಲಿ ಒಬ್ಬರು ಬಾಗೇಪಲ್ಲಿಯಲ್ಲಿ ಕಿಡ್ನ್ಯಾಪಿಂಗ್ ಕೇಸಲ್ಲಿ ಆರೋಪಿ ಇದ್ದಾರೆ, ಬಾಂಬೆ ಸಲೀಂ. ಇವರು ನಟೋರಿಯಸ್ ಕ್ರಿಮಿನಲ್ ಇದ್ದಾರೆ. ಅವರ ಮೇಲೆ ಬೇರೆ ಮರ್ಡರ್ ಕೇಸಸ್ ವಗೇರ ಮತ್ತು ಕಿಡ್ನ್ಯಾಪಿಂಗ್, ಎಕ್ಸ್ಟಾರ್ಷನ್ ಕೇಸಸ್ ವಗೇರ ಕೂಡ ಇದೆ. ಇವರಿಂದ ಶ್ರೀನಿವಾಸ್ಪುರಲ್ಲಿ 2 ವರ್ಷ ಹಿಂದೆ ಒಂದು ಮರ್ಡರ್ ಕೇಸ್ ಆಯಿತು. ಅಲ್ಲೇ ಆರೋಪಿ ಚಿಕ್ಕಬಳ್ಳಾಪುರ ಜೈಲಲ್ಲಿ ಇದ್ದಾರೆ. ಚಿಕ್ಕಬಳ್ಳಾಪುರ ಜೈಲಲ್ಲಿ ಈ ಎರಡು ಗುಂಪು ಮಾಡಿ, ಎರಡು ಸೈಡ್ ಜನ ಗುಂಪು ಮಾಡಿ ಏನಾದರೂ ಗಲಾಟೆ ವಗೇರ ನಡ್ತಾ ಇದೆ, ಈ ಥರ ಮಾಹಿತಿ ಬಂದಿದೆ. ಆಮೇಲೆ ಜೈಲ್ ಸೂಪ್ರಿಂಟೆಂಡೆಂಟ್ ಜೊತೆ ಮಾತಾಡಿ ಕೂಡ ಅವರಿಂದ ಸ್ವಲ್ಪ ಈ ಥರ ತಿಳಿಸಿದ್ದಾರೆ ಕಿ ಎರಡು ಸೈಡಿಂದ ಜನ ಗುಂಪು ಮಾಡಿ ತರಲೆ ಮಾಡ್ತಾ ಇದ್ದಾರೆ, ಕಿರಿಕಿರಿ ಮಾಡ್ತಾ ಇದ್ದಾರೆ ಮತ್ತು ಬೇರೆ ಆರೋಪಿಗಳಿಗೆ ತೊಂದರೆ ಕೊಡ್ತಾ ಇದ್ದಾರೆ. ಈ ವಿಚಾರ ನಾವು ಡಿಪಾರ್ಟ್ಮೆಂಟ್ ಆಫ್ ಪ್ರಿಸನ್ಸ್ಗೆ ಹಿರಿಯ ಅಧಿಕಾರಿದವರಿಗೆ ಕೂಡ ತಿಳಿಸಿದ್ದೀವಿ. ಇವತ್ತು DIG prisons madam ಬೆಂಗಳೂರಿಂದ ಬಂದು ಭೇಟಿ ಮಾಡಿದ್ದಾರೆ ಜೈಲಲ್ಲಿ. ಮತ್ತು ಇವರಿಗೆ ಬೇರೆ ಜಾಗಕ್ಕೆ ಕಳಿಸಬೇಕು, ಇದು ನಾವು ರಿಕ್ವೆಸ್ಟ್ ಮಾಡಿದ್ದೀವಿ. ಬೇರೆ ಜೈಲಿಗೆ ಟ್ರಾನ್ಸ್ಫರ್ ಮಾಡಬೇಕು, ಇದು ರಿಕ್ವೆಸ್ಟ್ ಮಾಡಿದ್ದೀವಿ. ಸೊ ಅದನ್ನು ಕೂಡ ಬೇಗ ನಾವು ಮಾಡ್ತೀವಿ. ಜೊತೆಗೆ ಇವರ ಮೇಲೆ ಅಲ್ಲಿ ಮೊಬೈಲ್ ಫೋನ್ ಯೂಸ್ ಮಾಡಿದ್ದಾರೆ, ಈ ಥರ ಮಾಹಿತಿ ಬಂದಿದೆ. ಸೊ ಆ ಕೇಸ್ ಒಂದು ಕೂಡ ರಿಜಿಸ್ಟರ್ ಮಾಡಿದ್ದೀವಿ ನಾವು ಈ ಆರೋಪಿಗಳ ಮೇಲೆ. ಮತ್ತು ನನ್ನ ಹತ್ರ ಕೂಡ ಇವರ ಫ್ಯಾಮಿಲಿ ಮೆಂಬರ್ಸ್, ಶ್ರೀನಿವಾಸ್ಪುರದವ್ರದ್ದು ಫ್ಯಾಮಿಲಿ ಮೆಂಬರ್ಸ್ ಬಂದು ಸುಮಾರು ಟೈಮ್ ಕಂಪ್ಲೇಂಟ್ ಮಾಡಿದ್ದಾರೆ ಒಂದು ಎರಡು ಬಾರಿ ಈ ಥರ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಈ ಥರ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ ಅವರಿಗೆ ಬೇರೆ ಜೈಲಿಗೆ ಕಳಿಸಿಕ್ಕೆ. ಚೆಕ್ ಮಾಡ್ತೀವಿ, ಬೇರೆ ಏನಾದರೂ ಅವಶ್ಯಕತೆ ಇದೆ ಅದು ಕೂಡ ಕ್ರಮ ತಗೊಳ್ತೀವಿ.
ಯಾವ ವಿಚಾರಕ್ಕೆ?
ಸರ್, ಈಗ ಯಾವ ಕಾರಣಕ್ಕೆ ಸರ್ ಈಗ ಅವರು ಗಲಾಟೆ ಮಾಡಿದ್ದಾರೆ?
ಈ ಬಾಂಬೆ ಸಲೀಂ ಯಾರು ಆರೋಪಿ ಇದ್ದಾರ, ತುಂಬ ನಟೋರಿಯಸ್ ಕ್ರಿಮಿನಲ್ ಇದ್ದೀರಾ. ಇವರದು ಅದೇ ಥರ ಮಾಡಸ್ ಆಪರೆಂಡಿ ಇದೆ. ಜೈಲಲ್ಲಿ ಫ್ರೆಂಡ್ಶಿಪ್ ಮಾಡಿ ಅಥವಾ ಏನಾದರೂ ಗುಂಪ ಮಾಡಿ ಬೇರೆ ಜೈಲಿಂದ ಯಾವಾಗ ಆಚೆ ಬರ್ತಾರೆ ಆಮೇಲೆ ಮತ್ತೆ ಏನಾದರೂ ಕ್ರೈಮ್ ಪ್ಲ್ಯಾನ್ ಮಾಡಬೇಕು, ಈ ಥರದ್ದು ಆ್ಯಕ್ಟಿವಿಟೀಸ್ ಇದೆ ಅವರದು. ಮತ್ತು ಜೈಲಲ್ಲಿ ಕೂಡ ಗುಂಡಾಗರ್ದಿ, ರೌಡಿಸಮ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಬೇರೆ ಜನ ಮೇಲೆ ದೌರ್ಜನ್ಯ ಮಾಡೋಕ್ಕೆ ಟ್ರೈ ಮಾಡ್ತಾರೆ, ಅವ್ರಿಗೆ ದಬ್ಬಾಳಿಕೆ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಈ ಕಾರಣ ಬಗ್ಗೆ ಅವ್ರ ಮೇಲೆ ಕಂಪ್ಲೇಂಟ್ ಬಂದಿದೆ. ಅದನ್ನು ನಾವು ತುಂಬ ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಬೇಗ ಅವರಿಗೆ ಬೇರೆ ಜೈಲಲ್ಲಿ ಶಿಫ್ಟ್ ಮಾಡ್ತೀವಿ.
ಟೋಟಲ್ ಎಷ್ಟು ಜನ ಸರ್ ಈಗ ಹಲ್ಲೆ ಮಾಡಿರೋದು?
ಏನು ಈ ಥರ ಆಗಲ್ಲ ಅಂದರೆ ಹೊಡೆದಿದ್ದಾರೆ ಈ ಥರ ಇಲ್ಲ, ಬೈದಿದ್ದಾರೆ, ರೆಗ್ಯುಲರ್ ಆಗಿ ಮಾತುಕತೆ ಆರ್ಗ್ಯುಮೆಂಟ್ ಆಗ್ತದೆ ಈ ಥರ ಹೇಳ್ತಾ ಇದ್ದಾರೆ. ಸೊ ಟೋಟಲ್ ಈ ಬಾಂಬೆ ಸಲೀಂ ಬಿಟ್ಟು ಟೋಟಲ್ ಏಳು ಜನ ಇದ್ದಾರೆ, ಟೋಟಲ್ 8 ಜನ ಇದ್ದಾರೆ. ಇವರ ಮಧ್ಯದಲ್ಲಿ ಏನಾದರೂ ರೆಗ್ಯುಲರ್ ಆಗಿ ನಡ್ತಾ ಇದೆ. ಸೊ ಅವ್ರ ಮೇಲೆ ನಾವು ಕ್ರಮ ತಗೊಳ್ಳೋಕ್ಕೆ ಸೀನಿಯರ್ ಆಫೀಸರ್ಸ್ಗೆ ತಿಳಿಸಿದ್ದೀವಿ. ಈ ಥರದ್ದು ಆರೋಪ ಬಂದಿದೆ.
ಕೇಳಿ ಬಂದಿದೆ ಸರ್.
ನಾವು ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ, ಕರ್ನಾಟಕ ಪ್ರಿಸನ್ಸ್ ಆ್ಯಕ್ಟ್ ಪ್ರಕಾರ ಒಂದು ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ. ಅದನ್ನು ಇನ್ವೆಸ್ಟಿಗೇಷನ್ ಮಾಡ್ತೀವಿ ಕಿ ಯಾರು ಈ ಥರ ಮೊಬೈಲ್ ಪ್ರೊವೈಡ್ ಮಾಡಿ ಅವರಿಗೆ ಈ ಥರ ನ್ಯೂಸೆನ್ಸ್ ಮಾಡೋಕ್ಕೆ ಅವಕಾಶ ಕೊಡ್ತಾ ಇದ್ದೀರಾ. Because ಈ ಪ್ರಿಸನ್ಸ್ ಆ್ಯಕ್ಟ್ ಪ್ರಕಾರ, ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಪ್ರಕಾರ ಯಾವುದೇ ಥರದ್ದು ಈ ಥರದ್ದು ಅವಕಾಶ ಅವೈಲೇಬಲ್ ಇಲ್ಲ ಅವರಿಗೆ. ಸೊ ಡೆಫಿನೆಟ್ಲಿ ಅವ್ರ ಮೇಲೆ ಕ್ರಮ ತಗೊಳ್ತೀವಿ ನಾವು, ಈ ಥರ ಯಾರು ಫೆಸಿಲಿಟಿ ಅವೈಲೇಬಲ್ ಮಾಡಿದ್ದೀರಾ ಅವರಿಗೆ.
News bureau, CTV news, Chikkaballapur.